ನನ್ನ ಹತ್ರ ಒಂದು ಡುಪ್ಲಿಕೇಟ್ ವಸ್ತು ಇದೆ, ಇದರ ಅರ್ಥ ಏನು? मेरे पास एक डुप्लीकेट वस्तु है, इसका अर्थ क्या हुआ? इसका अर्थ हुआ ये असली का अल्टरनेटिव है। ಅಸಲಿ ಖರೀದಿ ಮಾಡ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಡೂಪ್ಲಿಕೇಟ್ ತಂದಿಟ್ಟಿದ್ದಾನೆ. ಡೂಪ್ಲಿಕೇಟ್ ಅರ್ಥನೇ ಏನಿದೆ? ಇದು ಒರಿಜಿನಲ್ಗೆ ಅಲ್ಟರ್ನೇಟಿವ್ ಇದೆ. तो भाई ನಮ್ಮ ಹತ್ರ ಸತ್ ಸುಖ ಇಲ್ಲ, असली सुख नहीं है। इसका अर्थ क्या है? इसका अर्थ डुप्लीकेट सुख है। ಡೂಪ್ಲಿಕೇಟ್ ಸುಖ ಅಂದ್ರೆ ಏನು? ಒರಿಜಿನಲ್ ಸುಖಕ್ಕೆ ಅಲ್ಟರ್ನೇಟಿವ್ ಆಗಿ ಬಂದಿದೆ ಇದು, ವಿಕಲ್ಪ. तो ನಮ್ಮ ಹತ್ರ ಏನೇನಿದೆ ವಿಚಾರ ಕರ್ನ ये ಬಾತ್. ನಮ್ಮ ಹತ್ರ ಏನೇನು ವಸ್ತುಗಳಿದೆ, ನಾವು ಏನೇನೆಲ್ಲ ಮಾಡ್ತಾ ಇದ್ದೀವಿ, ಇದೆಲ್ಲ ಆ ಸತ್ ಸುಖದ ಅಲ್ಟರ್ನೇಟಿವ್ ಆಗಿ ಮಾಡ್ತಾ ಇದ್ದೀವಿ. ತಾಕಿ ಸತ್ ಸುಖ ಕಿ ತರಫ್ ಜಾನಾ ನಹೀ ಪಡೆ. ಧರ್ಮದ ಕಡೆಗೆ ಹೋಗೋದು ಬೇಡ ಅಂತ ನಾವೇನ್ ಮಾಡ್ತಿದ್ದೀವಿ? ಅನೇಕ ಪರ್ಯಾಯ ವಿಷಯಗಳನ್ನು ತಂದ್ಕೊಂಡಿಟ್ಟಿದ್ದೀವಿ. तो जो जो वस्तु हमारे पास है ये सब क्या है? ये अल्टरनेटिव है। किसका अल्टरनेटिव है? ಸತ್ ಸುಖ ಕಾ. ಒಂದು ಪಿಕ್ಚರ್ ಇತ್ತು, ಮೂವಿ, ಹಳೆ ಕಾಲದ್ದು. ಅದರಲ್ಲಿ ಏನಾಗ್ತಿತ್ತು, ಅಮ್ಮ ಮಗನಿಗೋಸ್ಕರ ದಾರಿ ಕಾಯ್ತಾ ಇದ್ದಾಳೆ. ರಾತ್ರಿ 10-11 ಗಂಟೆ ಆಯಿತು, ಇನ್ನೂ ಬರಲಿಲ್ಲ ಇವನು. ಒಬ್ಬನೇ ಮಗ, ಗಂಡ ಇಲ್ಲ. 11 ಗಂಟೆಗೆ ಬಂದ ಮಗ. ತಮ್ಮ ಬೈಯಕ್ ಶುರು, ಎಲ್ಲಿ ಹೋಗ್ತೀಯಾ, ಒಬ್ಬಳೇ ಇರ್ತೀನಿ ಮನೆಯಲ್ಲಿ, ಒಬ್ಳೆ ಊಟ ಮಾಡೋಕ್ಕೂ ಆಗೋದಿಲ್ಲ ನಂಗೆ. ಮಗ ಏನ್ ಮಾಡ್ತಾನೆ, ನಗ್ತಾ ಇದ್ದಾನೆ. ಮತ್ತೆ ಅಮ್ಮಂಗೆ ಮುದ್ದು ಮಾಡ್ಬಿಟ್ಟು ನಡಿ ಊಟ ಮಾಡೋಣ ಅಂತ ಕರ್ಕೊಂಡು ಹೋಗ್ತಾನೆ. ಮತ್ತೆ ನಗ್ತಾ ನಗ್ತಾ ಏನ್ ಮಾಡ್ತಾನೆ, ನೋಟ್ಗಳ ಒಂದು ಬಂಡಲನ್ನ ತೋರಿಸ್ತಾನೆ ಅಮ್ಮನಿಗೆ. ಈ ಗಡ್ಡಿ ನೋಟೋಗಿ ಅಮ್ಮನಿಗೆ ತೋರಿಸಿ ಅಮ್ಮನ ಕೈಯಲ್ಲಿ ಕೊಡ್ತಾನೆ. ಇವನ್ಗೇನ್ ಅನ್ನಿಸ್ತಾ ಇರುತ್ತೆ, ಅಮ್ಮ ತುಂಬಾ ಖುಷಿಯಾಗ್ಬಿಡ್ತಾಳೆ. ಆ ಗಡ್ಡಿ ಬಂಡಲ್ ನೋಡಿದ ತಕ್ಷಣನೇ ಅಮ್ಮನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಆಶ್ಚರ್ಯದ ಜೊತೆಗೆ ಕೋಪ ಬರುತ್ತೆ. तो माँ का पहला प्रश्न होता है, बता क्या बेच के लाया ये।
ಕಿ ನಾವಂತೂ ಬಡವರಿದ್ದೀವಿ, ಮಾರಕ್ ನಮ್ಮ ಹತ್ರ ಏನೂ ಇಲ್ಲ, ಗಾಡಿ ಘೋಡ ಮಕಾನ್ ಏನೂ ಇಲ್ಲ, ನೀನು ಇಷ್ಟೊಂದು ದುಡ್ಡು ತಗೊಂಬಂದಿದೀಯ. ಇದರ ಅರ್ಥ ಭೌತಿಕವಾಗಂತೂ ಮಾರಕ್ಕೇನೂ ಇಲ್ಲ, ಇದರ ಅರ್ಥ ಅಂತರಂಗದ ಏನಾದ್ರೂ ಮಾರ್ಬಿಟ್ಟು ಬಂದಿದೀಯ ನೀನು. अंतरंग का कुछ तो बेच के आया ये भीतर का, क्योंकि बाहर तो था नहीं कुछ बेचने को, तो भीतर का कुछ बेच के आया. तो ಅಲ್ಲೇ ಲಟ್ಟನ್ಗೆ ಇತ್ತು. तो ಅಮ್ಮ ಶುರು ಹೊಡೆಯಕ್ಕೆ ಕಿ ಮೊದಲು ಹೇಳು, ಏನನ್ನ ಮಾರ್ಬಿಟ್ಟು ಬಂದೆ ನೀನು, ಏನನ್ನ ಮಾರ್ಬಿಟ್ಟು ಇದನ್ನ ತಗೊಂಬಂದಿದ್ಯಾ? ಭೀತರ್ ಕಾ ಇಮಾನ್, ನಿನ್ನ ಪ್ರಾಮಾಣಿಕತೆ, ಇದನ್ನೇ ಮಾರಿರ್ತೀಯ, ಯಾವುದೋ ಕೆಟ್ಟ ಕೆಲಸ ಮಾಡ್ಕೊಂಡ್ ಬಂದಿರ್ತೀಯ. ಅಮ್ಮ ಕೇಳ್ತಾಳೆ, ಏನು ಮಾರ್ಬಿಟ್ಟು ಬಂದೆ ಅಂತ. ಆದ್ರೆ ಅದೇ ನೋಟನ್ನ ತಗೊಂಡು ಅಂಗಡಿಗೆ ಹೋದ್ರೆ दुकानदार क्या करेगा? वो तो बहुत खुश होगा, आज तो माल ही माल है, मालदार पार्टी आया है. तो ಅಂಗಡಿಯವನಿಗಂತೂ ತುಂಬಾ ಸಂತೋಷ ಆಗ್ತಾ ಇದೆ, ಅಮ್ಮನಿಂದ ಏಟು ಬರ್ತಾ ಇದೆ. ಇದರ ಅರ್ಥ ಏನು? ಯಾವ ವಸ್ತುಗಳನ್ನ ನಾವು ಖರೀದಿ ಮಾಡ್ತಾ ಇದ್ದೀವಿ, ಯಾವ ವಸ್ತುಗಳು ನಮ್ಮ ಜೊತೆಗಿದೆ, ಯಾವ ಸಂಬಂಧಗಳು ನಮ್ಮ ಜೊತೆಗಿದೆ, ಇದೆಲ್ಲವೂ ಕೂಡ ನಾವೇನನ್ನಾದ್ರೂ ಮಾರ್ಬಿಟ್ಟು ಖರೀದಿ ಮಾಡ್ತಾ ಇದ್ದೀವಿ. तो जिनवानी ಕೇಳತ್ತೆ, ಬತಾ ಕ್ಯಾ ಬೇಚ್ ಕೆ ಲಾಯಾ ಯೇ? कुछ बेचे बिना कुछ मिलेगा तो नहीं. तो जो भी वस्तु तुम्हारे पास में है वो वस्तु किसको बेच के लाता है तुम, ये तो बता। कुछ तो बेचना पड़ेगा। क्या बेचा, ಏನ್ ಮಾರ್ದೆ? तो उत्तर क्या मिला? ತನ್ನ ಯಾವ ಆತ್ಮ ಇದೆ, ಆತ್ಮ ಸ್ವರೂಪ ಇದೆ, ಸತ್ ಸುಖ ಇದೆ, ಅದನ್ನ ಮಾರ್ಬಿಟ್ಟು ತಗೊಂಬರ್ತಾ ಇದ್ದಾನೆ ಅವನು. ಸತ್ ಸುಖವನ್ನ, ಆತ್ಮ ಸ್ವರೂಪವನ್ನ ಅದನ್ನು ಮಾರ್ದೇನೆ ಇವನಿಗೇನು ಸಿಗೋದಿಲ್ಲ.
ಮತ್ತೇನು ಹೇಳ್ತಾನೆ, ಈಗ ನೂರಾರು ಕಡೆಗೆ ಯಾಕೆ ಹೋಗ್ತಾ ಇದೀಯಾ, ಇಲ್ಲೂ ಹೋಗುತ್ತೀಯಾ, ಅಲ್ಲೂ ಹೋಗುತ್ತೀಯಾ, ಅಲ್ಲೂ ಹೋಗುತ್ತೀಯಾ. ಮತ್ತೆ ರಿಸ್ಕ್ ಮ್ಯಾನೇಜ್ಮೆಂಟ್. ಅರ್ಹಂತ ಪರಮೇಷ್ಠಿ ಅಂತೂ ಏನೂ ವೃತ ವರ ಕೊಡೋದಿಲ್ಲ. ಇಲ್ಲಿ ರಿಸ್ಕ್ ಕವರ್ ಆಗೋದಿಲ್ಲ ಸ್ವಲ್ಪ. ಬೇರೆ ಕಡೆಗೆ ಹೋದರೆ ಎಲ್ಲ ಕರೆಕ್ಟ್ ಆಗುತ್ತೆ ರಿಸ್ಕ್ ಮ್ಯಾನೇಜ್ಮೆಂಟು. ಪೋರ್ಟ್ಫೋಲಿಯೋ ಡೈವರ್ಸಿಫೈ ಆಗಿರ್ಬೇಕಲ್ಲ. ಏನ್ ಮಾಡ್ತಾನೆ, ಸ್ವಲ್ಪ ಇಲ್ಲಿ, ಸ್ವಲ್ಪ ಅಲ್ಲಿ, ಸ್ವಲ್ಪ ಅಲ್ಲಿ, ಎಲ್ಲ ಕಡೆಗೂ ಹೋಗ್ತಾ ಇದ್ದಾನೆ. ಇದು ರಿಸ್ಕ್ ಮ್ಯಾನೇಜ್ ಮಾಡ್ತಾ ಇಲ್ಲ ನಾವು. ವಾಸ್ತವಿಕವಾಗಿ ಯಾವ ನಮ್ಮ ಸತ್ ಸುಖ ಇದೆ ಅದರಿಂದನೇ ವಂಚಿತ ಆಗ್ತಾ ಇದೆ. ಮೂಲ ವಿಷಯ ಇದೆ, ಯಾವ ಸತ್ ಸುಖ ಇದೆ ಅದರ ಪ್ರಾಪ್ತಿ ಯಾರಿಗೆ ಬೇಕಾಗಿದೆ ಅವನು ಮುಂದಿನ ದಾರಿಯನ್ನು ಹಿಡಿಬೇಕು.